ನಮಸ್ಕಾರ ಸ್ನೇಹಿತರೆ, I P L cricket ಇತಿಹಾಸದಲ್ಲಿ ಸೋಮವಾರ ಕಂಡು ಕೇಳರಿಯದ ಆಟ ನಡೆಯಿತು. ಹೌದು ಮಿತ್ರರೇ, ಕೇವಲ ಹದಿನಾಲ್ಕು ವರ್ಷದ ಹುಡುಗನ ಆಟವನ್ನು ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ನೋಡಿತು. ಎದುರಾಳಿ ತಂಡಗಳ ಆಟಗಾರರು ಸಹ ಈ ಆಟಗಾರನ ಹೊಡೆತಕ್ಕೆ ಮೂಕ ವಿಸ್ಮಿತರಾದರು. ಇಡೀ ಕ್ರೀಡಾಂಗಣ ಚಪ್ಪಾಳೆ ತಟ್ಟಿ ಹುರಿದುಂಬಿಸಿದರು. ಅಂತಾರಾಷ್ಟ್ರೀಯ cricket ದಿಗ್ಗಜರಿಗೆ ಹದಿನಾಲ್ಕು ವರ್ಷದ vaibhav ಸೂರ್ಯವಂಶಿ ಹುಬ್ಬೇರಿಸುವಂತೆ ಮಾಡಿದರು. cricket ಇತಿಹಾಸದಲ್ಲಿ ಇಂತಹ cricket ಅನ್ನು ಯಾವತ್ತೂ ನೋಡಿಲ್ಲ. ಕೇವಲ ಹದಿನೇಳು ಎಸೆತದಲ್ಲಿ ಐವತ್ತು ರನ್, ಅದೇ ಮೂವತ್ತೈದು ಎಸೆತದಲ್ಲಿ ನೂರು ರನ್ ಹೊಡೆದರು. ಹದಿನಾಲ್ಕು ಹರೆಯದ ಹುಡುಗ vaibhav ಸೂರ್ಯವಂಶಿಯವರು ಹನ್ನೊಂದು ಸಿಕ್ಸರ್, ಏಳು ಬೌಂಡ್ರಿಗಳನ್ನು ಬಾರಿಸಿ I P L ಇತಿಹಾಸದಲ್ಲಿ ದಾಖಲೆ ಮಾಡಿದರು. ಎರಡನೇ ಅತ್ಯಂತ ವೇಗದ ಶತಕ ಬಾರಿಸುವ ಆಟಗಾರನಾದರು. ಪ್ರಸಕ್ತ ಸಾಲಿನ I P ಎಲ್ನಲ್ಲಿ ಭಾರತೀಯ ಬ್ಯಾಟರ್ ಒಬ್ಬನ ಅತಿ ವೇಗದ ಶತಕ, ಕಿರಿಯ ಬ್ಯಾಟರ್ನಿಂದ ಅತಿ ವೇಗದ ಶತಕ, ಹೀಗೆ ಒಂದೋ ಎರಡೋ ಒಂದೇ ಇನ್ನಿಂಗ್ಸ್ನಲ್ಲಿ ಹನ್ನೊಂದು ಸಿಕ್ಸರ್ ಬಾರಿಸಿ ದಾಖಲೆಗಳ ಮೇಲೆ ದಾಖಲೆ ಬರೆದರು. ಗುಜರಾತ್ ಟೈಟನ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ನಡುವೆ ಜೈಪುರ್ ಸವಾಯ್ ಮಾನ್ಸಿಂಗ್ ಕ್ರೀಡಾಂಗಣದಲ್ಲಿ ಈ ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ vaibhav ತನ್ನ ವಿಶ್ವರೂಪ ದರ್ಶನ ತೋರಿಸಿದರು. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ಇಶಾಂತ್ ಶರ್ಮಾ, ರಶೀದ್ ಖಾನ್ರಂತಹ ಅನುಭವಿ ಅಂತಾರಾಷ್ಟ್ರೀಯ ಘಟಾನುಘಟಿ ಬೌಲರ್ಗಳನ್ನು ಬೆವರಿಳಿಸಿದರು. ಈತನ ಆಟಕ್ಕೆ ಬೆರಗಾದ ಇಡೀ ಕ್ರೀಡಾಂಗಣ ಹರ್ಷೋದ್ಗಾರದಲ್ಲಿ ಮುಳುಗಿತು. ಕೇವಲ ರಾಜಸ್ಥಾನ ಅಭಿಮಾನಿಗಳು ಅಷ್ಟೇ ಅಲ್ಲ, ಮೈದಾನದಲ್ಲಿದ್ದ ಗುಜರಾತ್ ತಂಡದ ಅಭಿಮಾನಿಗಳು ಕೂಡ ಎದ್ದು ನಿಂತು vaibhav ಸೂರ್ಯವಂಶಿಗೆ ಚಪ್ಪಾಳೆ ತಟ್ಟಿದರು. ಇದೇ ಸಂದರ್ಭದಲ್ಲಿ ರಾಜಸ್ಥಾನ ತಂಡದ ಕೋಚ್ ರಾಹುಲ್ ದ್ರಾವಿಡ್ ಅತ್ತ vaibhav ಸಿಕ್ಸರ್ ಮೂಲಕ ಶತಕ ಸಿಡಿಸುತ್ತಲೇ ತಮ್ಮ ಮುರಿದ ಕಾಲನ್ನು ಲೆಕ್ಕಿಸದೆ ರಾಹುಲ್ ದ್ರಾವಿಡ್ ಎದ್ದು ನಿಂತು ಹರ್ಷೋದ್ಗಾರದಲ್ಲಿ ಚಪ್ಪಾಳೆ ತಟ್ಟಿ ಶಿಷ್ಯನನ್ನು ಹುರಿದುಂಬಿಸಿದರು. ಈ ವಿಡಿಯೋ ಇದೀಗ ವ್ಯಾಪಕ ವೈರಲ್ ಆಗುತ್ತಿದೆ. ಆರ್ ಸಿ ಬಿ ವಿರುದ್ಧ ನಡೆದ ಪಂದ್ಯದಲ್ಲಿ ಮೊದಲ ಬಾಲಿಗೆ ಸಿಕ್ಸರ್ ಬಾರಿಸಿ ಗಮನ ಸೆಳೆದಿದ್ದರು. ಕ್ರಿಕೆಟ್ನಲ್ಲಿ ಈ ಬಾಲಕ ಏನು ಮಾಡಿಯಾ ಅನ್ನೋ ಪ್ರಶ್ನೆಗೆ ವಿಶ್ವರೂಪ ದರ್ಶನದ ಮೂಲಕ ಉತ್ತರ ಕೊಟ್ಟಿದ್ದಾನೆ. ಹೌದು, cricket ಜಗತ್ತೇ ನಿಬ್ಬೆರಗಾಗುವಂತೆ ಮಾಡಿದ್ದಾನೆ. ಒಂದು ವೇಳೆ ನೀವು ಈ ಮ್ಯಾಚ್ ನೋಡಿರದಿದ್ದರೆ ಒಮ್ಮೆ ಹೈಲೈಟ್ ಮ್ಯಾಚ್ ನೋಡಿ ನೋಡಿ. vaibhav ಸೂರ್ಯವಂಶಿಯವರು ಅದ್ಭುತ ಹಾಗೂ ಬಿರುಸಿನ ಬ್ಯಾಟಿಂಗ್ ಮೆಚ್ಚುಗೆ ವ್ಯಕ್ತಪಡಿಸುತ್ತೀರಿ. ಅವರ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನದಿಂದಾಗಿ ರಾಜಸ್ಥಾನ್ ರಾಯಲ್ಸ್ ತಂಡ ಗುಜರಾತ್ ಟೈಟನ್ಸ್ ಅನ್ನು ಎಂಟು ವಿಕೆಟ್ಗಳಿಂದ ಬಗ್ಗು ಬಡಿಯಿತು. ಗುಜರಾತ್ ಟೈಟನ್ಸ್ ಗೆಲ್ಲಲು ನೀಡಿದ ಎರಡುನೂರ ಹತ್ತು ರನ್ಗಳ ಗುರಿ ಪಡೆದಿದ್ದ ರಾಜಸ್ಥಾನ್ ರಾಯಲ್ಸ್ ಇಪ್ಪತ್ತೈದು ಎಸೆತಗಳು ಬಾಕಿ ಇರುವಾಗಲೇ ಜಯಭೇರಿ ಬಾರಿಸಿತು. ಇದು IPL ಇತಿಹಾಸದಲ್ಲಿ ದೊಡ್ಡ ಮೊತ್ತವನ್ನು ಅತಿ ವೇಗವಾಗಿ ಗುರಿ ತಲುಪಿದ ಪಂದ್ಯ ಸಹ ಆಗಿ ದಾಖಲಾಯಿತು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.